ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀರಾಮನು ಜನಕರಾಜನ ಬಿಲ್ಲನ್ನು ಮುರಿದದ್ದು ಎಂಬ 67ನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರರು ರಾಮಲಕ್ಷ್ಮಣರಿಗೆ ಶಿವಧನುಸ್ಸನ್ನು ತೋರಿಸಬೇಕೆಂದು ಜನಕನಿಗೆ ಆಗ್ರಹಿಸಿದಾಗ ಶಿವಧನುಸ್ಸು ರುದ್ರನ ಧನುಸ್ಸು ಹೇಗೆ ತಮ್ಮ ವಂಶದಲ್ಲಿ ದೇವರಾತನೆಂಬ ರಾಜನ ಮೂಲಕ ಬಂದಿತು ಎಂಬುದನ್ನು ತಿಳಿಸಿ, ತನಗೆ ಸೀತೆಯು ಹೇಗೆ ಭೂಮಿಯನ್ನು ಒತ್ತುತ್ತಿರುವಾಗ ಅಯೋನಿಜೆಯಾಗಿ ದೊರೆತಳು ಎಂಬುದನ್ನು ಹೇಳಿ, ಯಾರು ಈ ಶಿವಧನುಸ್ಸನ್ನು ಹೆದೆಯೇರಿಸುವನೋ ಅವನಿಗೆ ನನ್ನ ಮಗಳಾದ ಸೀತೆಯನ್ನು ಕೊಡುವುದಾಗಿ ತಿಳಿಸಿ, ಶ್ರೀರಾಮಚಂದ್ರನು ಬಿಲ್ಲನ್ನು ಹೆದೆಯೇರಿಸಿದರೆ ನನ್ನ ಮಗಳಾದ ಸೀತೆಯನ್ನು ಕೊಡುವುದಾಗಿ ಜನಕ ಮಹಾರಾಜನು ಹೇಳುತ್ತಾನೆ. ಆಮೇಲೆ ವಿಶ್ವಾಮಿತ್ರನು ಜನಕರಾಜನನ್ನು ಕುರಿತು, ಎಲೈ ರಾಜನೇ, ನಿನ್ನ ಮನೆಯಲ್ಲಿರುವ ಬಿಲ್ಲನ್ನು ಶ್ರೀರಾಮನಿಗೆ ತೋರಿಸು ಎಂದನು. ಆಗ ಆ ರಾಜನು ತನ್ನ ಮಂತ್ರಿಗಳನ್ನು ಕರೆದು, ನನ್ನ ಮನೆಯಲ್ಲಿರುವ ದಿವ್ಯವಾದ ಬಿಲ್ಲನ್ನು ಗಂಧ ಪುಷ್ಪಾಕ್ಷತೆಗಳಿಂದ ಪೂಜಿಸಿ ಅಲಂಕಾರವನ್ನು ಮಾಡಿ ತೆಗೆದುಕೊಂಡು ಬನ್ನಿ ಎಂದು ಹೇಳಿದನು. ಆ ಪ್ರಧಾನಿಗಳು ಶೀಘ್ರದಲ್ಲಿ ಪಟ್ಟಣಕ್ಕೆ ಹೋಗಿ ಆ ಧನುಸ್ಸನ್ನು ಗಂಧ ಪುಷ್ಪಾಕ್ಷತೆಗಳಿಂದ ಅಲಂಕರಿಸಿ 500 ಆಳುಗಳಿಂದ 8 ಗಾಲಿಗಳಿರುವ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಹೊಡೆಸಿಕೊಂಡು ಬಂದು ಜನಕರಾಜನನ್ನು ಕುರಿತು, ಬಿಲ್ಲು ಇರುವ ಪೆಟ್ಟಿಗೆಯು ಬಂದಿತು. ಸಮಸ್ತ ಅರಸರಿಂದಲೂ ಪೂಜಿಸಲ್ಪಟ್ಟ ಈ ಧನುಸ್ಸನ್ನು ನಿನ್ನ ಚಿತ್ತಕ್ಕೆ ಸರಿ ಬಂದಂತೆ ತೋರಿಸು ಎಂದು ನುಡಿದರು. ಜನಕರಾಜನು ರಾಮಲಕ್ಷ್ಮಣರು ಕೇಳುತ್ತಿರಲು ಮಹಾತ್ಮನಾದ ವಿಶ್ವಾಮಿತ್ರ ಮುನಿಗೆ ಕೈಮುಗಿದುಕೊಂಡು, ಮುನೀಶ್ವರರೇ, ಮಹಾವಿಕ್ರಮವುಳ್ಳದ್ದು, ಹೆದೆಯನ್ನು ಏರಿಸುವುದಕ್ಕೆ ಅಶಕ್ಯವಾದದ್ದು, ನಮ್ಮ ಪೂರ್ವದ ಅರಸರಿಂದ ಪೂಜಿಸಲ್ಪಟ್ಟದ್ದು ಆದ ಧನುಸ್ಸು ಇದು. ಈ ಧನುಸ್ಸಿನ ಹೆದೆಯನ್ನು ಏರಿಸುವುದಕ್ಕೆ ದೇವತೆಗಳು, ಗಂಧರ್ವರು, ಯಕ್ಷ ರಾಕ್ಷಸರು, ಕಿನ್ನರ ಕಿಂಪುರುಷರು, ನಾಗರು ಮೊದಲಾದವರು ಸಮರ್ಥರಲ್ಲದೆ ಹೋದರು. ಹಾಗಿರುವಲ್ಲಿ ಈ ಬಿಲ್ಲನ್ನು ಎತ್ತುವುದಕ್ಕಾಗಲಿ, ಹೆದೆಯನ್ನು ಏರಿಸುವುದಕ್ಕಾಗಲಿ, ಝಂಕಾರವನ್ನು ಮಾಡುವುದಕ್ಕಾಗಲಿ, ಅಂಬನ್ನು ಹೂಡುವುದಕ್ಕಾಗಲಿ ಮನುಷ್ಯರಿಗೆ ಅಸಾಧ್ಯವೆಂದು ಹೇಳುವುದೇನು? ಈ ಬಿಲ್ಲನ್ನು ರಾಮ ಲಕ್ಷ್ಮಣರು ನೋಡಲಿ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಧರ್ಮಾತ್ಮನಾದ ವಿಶ್ವಾಮಿತ್ರ ಮುನೀಶ್ವರನು ಶ್ರೀರಾಮನನ್ನು ಕುರಿತು ಧನುಸ್ಸನ್ನು ನೋಡು ಎಂದು ನುಡಿದನು. ಶ್ರೀರಾಮನು ಬಿಲ್ಲನ್ನು ಇಟ್ಟಿದ್ದ ಪೆಟ್ಟಿಗೆಯ ಸಮೀಪಕ್ಕೆ ಬಂದು ಮುಚ್ಚಳವನ್ನು ತೆಗೆದು ವಿಶ್ವಾಮಿತ್ರ ಮುನಿಯನ್ನು ಕುರಿತು, ಮುನೀಂದ್ರರೇ, ಈ ಬಿಲ್ಲನ್ನು ಕೈಯಿಂದ ಎತ್ತಿ ನೋಡುತ್ತೇನೆ ಎಂದು ನುಡಿದನು. ವಿಶ್ವಾಮಿತ್ರ ಮುನೀಂದ್ರನು ಹಾಗೆಯೇ ಮಾಡು ಎಂದು ಅಪ್ಪಣೆ ಕೊಟ್ಟನು.
ಆ ಬಳಿಕ ಶ್ರೀರಾಮನು ಆ ಬಿಲ್ಲನ್ನು ಮಧ್ಯದಲ್ಲಿ ಹಿಡಿದು ಲೀಲಾಮಾತ್ರದಿಂದ ಮೇಲಕ್ಕೆ ಎತ್ತಿ ಎಲ್ಲರೂ ನೋಡುತ್ತಿರಲು ಹೆದೆಯನ್ನೇರಿಸಿ ಕಿವಿಯ ಪರ್ಯಂತ ನಾರಿಯನ್ನೆಳೆದು ಹಾಗೆ ಎಳೆದ ರಭಸಕ್ಕೆ ಬಿಲ್ಲು ನರಿಗುಟ್ಕೊಂಡು ಮುರಿದು ಹೋಯಿತು. ಆ ಧನುಸ್ಸು ಮುರಿದ ಧ್ವನಿಯು ಬರಸಿಡಿಲಿನ ಹಾಗೆ ಅತಿ ಭಯಂಕರವಾಗಲು ಭೂಮಿಯು ನಡುಗಿತು. ಆ ಧ್ವನಿಯು ಒಡೆದು ಬೀಳುವ ಪರ್ವತದ ಧ್ವನಿಯ ಮರ್ಯಾದೆಯಲ್ಲಿ ಮಹಾಭಯಂಕರವಾಗಿ ಕೇಳಿಸಲು ಜನಕರಾಜ, ವಿಶ್ವಾಮಿತ್ರ ಮುನೀಶ್ವರ, ರಾಮ ಲಕ್ಷ್ಮಣರು ಈ ನಾಲ್ವರು ಹೊರತಾಗಿ ಮಿಕ್ಕಾದವರೆಲ್ಲರೂ ಸಿಡಿಲಿನಿಂದ ಹೊಡೆಯಲ್ಪಟ್ಟ ಹಾಗೆ ಮೂರ್ಛಿತರಾಗಿ ಬಿದ್ದರು. ಅನಂತರ ಬಿದ್ದವರೆಲ್ಲರೂ ಎಚ್ಚೆತ್ತು ಚೇತರಿಸಿಕೊಂಡ ಮೇಲೆ ಜನಕರಾಯನು ತನ್ನ ಮನಸ್ಸಿನಲ್ಲಿದ್ದ ಚಿಂತೆಯನ್ನು ಬಿಟ್ಟು ಕೈ ಮುಗಿದುಕೊಂಡು ವಿಶ್ವಾಮಿತ್ರ ಮುನಿಯನ್ನು ಕುರಿತು, ಮುನೀಶ್ವರ, ಶ್ರೀರಾಮನ ವಿಕ್ರಮವನ್ನು ಕಂಡೆನು. ಈತನ ಪರಾಕ್ರಮವು ಎಷ್ಟು ಅಷ್ಟೆಂದು ಹೇಳುವುದಕ್ಕೆ ಶಕ್ಯವಲ್ಲ. ನನ್ನ ಮಗಳಾದ ಸೀತಾದೇವಿಯು ದಶರಥ ರಾಜನ ಕುಮಾರನಾದ ಶ್ರೀರಾಮನನ್ನು ಪತಿಯಾಗಿ ಪಡೆದು ನನ್ನ ವಂಶಕ್ಕೆ ಬಹುಕೀರ್ತಿಯನ್ನು ಉಂಟು ಮಾಡುವಳು. ನನ್ನ ಮಗಳಾದ ಸೀತಾದೇವಿಯನ್ನು ಈ ಬಿಲ್ಲನ್ನು ಜಯಿಸಿದ ಪರಾಕ್ರಮಿಗಲ್ಲದೆ ಮತ್ತೊಬ್ಬನಿಗೆ ಕೊಡುವುದಿಲ್ಲವೆಂಬ ನನ್ನ ಪ್ರತಿಜ್ಞೆಯು ಸಂದಿತು. ಮುನೀಶ್ವರರೇ, ನಿಮ್ಮ ಅನುಮತಿಯಿಂದ ನಾನು ತ್ರಿಕರಣ ಶುದ್ಧನಾಗಿ ರಘುನಾಥನಿಗೆ ನನ್ನ ಮಗಳನ್ನು ಕೊಟ್ಟೇನು. ನನ್ನ ಮಂತ್ರಿಗಳು ಅಯೋಧ್ಯ ಪಟ್ಟಣಕ್ಕೆ ರಥಾರೂಢರಾಗಿ ಹೋಗಿ ದಶರಥ ರಾಜನಿಗೆ ವಿನಯೋಕ್ತಿಗಳಿಂದ ಈ ವಿಷಯವನ್ನು ತಿಳಿಸಲಿ. ಸೀತಾದೇವಿಯನ್ನು ಶ್ರೀರಾಮನಿಗೆ ಕೊಡಬೇಕೆಂಬ ನನ್ನ ಅಭಿಪ್ರಾಯವನ್ನು ರಘುನಾಥನು ನಿಮ್ಮ ಕೃಪೆಯಿಂದ ಲಕ್ಷ್ಮಣ ಸಹಿತನಾಗಿ ಕುಶಲಿಯಾಗಿದ್ದಾನೆ ಎಂಬ ಶುಭವಾರ್ತೆಯನ್ನು ಈತನು ನನ್ನ ಮನೆಯಲ್ಲಿದ್ದ ಧನುಸ್ಸಿನ ಹೆದೆಯನ್ನು ಏರಿಸಿದನೆಂಬ ವೃತ್ತಾಂತವನ್ನು ಹೇಳಿ ಆ ರಾಜನನ್ನು, ಅಂದರೆ ದಶರಥ ಮಹಾರಾಜನನ್ನು ಶೀಘ್ರವಾಗಿ ಕರೆತರಲಿ ಎಂದು ಹೇಳಿದನು. ವಿಶ್ವಾಮಿತ್ರ ಮುನೀಶ್ವರನು ಹಾಗೆಯೇ ಆಗಲಿ ಎಂದು ನುಡಿದನು. ಜನಕರಾಜನು ಮಂತ್ರಿಗಳನ್ನು ಕರೆದು ಶ್ರೀರಾಮನು ಶಿವಧನುಸ್ಸನ್ನು ಮುರಿದ ವೃತ್ತಾಂತವನ್ನು ದಶರಥ ಮಹಾರಾಜನಿಗೆ ತಿಳಿಸಿ ಆತನನ್ನು ಆದರದಿಂದ ಕರೆದುಕೊಂಡು ಬನ್ನಿರಿ ಎಂದು ನುಡಿದು ಆ ಮಂತ್ರಿಗಳನ್ನು ಅಯೋಧ್ಯ ಪಟ್ಟಣಕ್ಕೆ ಕಳುಹಿಸಿದನು. ಜನಕರಾಜನು ಮನಸ್ಸಿನಲ್ಲಿದ್ದ ಚಿಂತೆಯನ್ನು ಬಿಟ್ಟು ಸಂತೋಷಯುಕ್ತನಾಗಿ ತನ್ನ ದೂತರನ್ನು ಅಯೋಧ್ಯ ಪಟ್ಟಣಕ್ಕೆ ಕಳುಹಿಸಲು ಅವರು ಅಯೋಧ್ಯೆಗೆ ಪ್ರಯಾಣ ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.